ಹೇಳ್ಕೊಡ್ತಾ ಇದ್ದೀನಿ ನಾ. ಆ್ಯಕ್ಚುಲಿ ನಾನು ತಿಳಿ ಸಾರು ಮಾಡೋದು ಹೇಳ್ಕೊಡ್ತೀನಿ. ವಾಹ್, ಎಂಥ ಐಟಮ್ ಯವ್ವ! ಎಂದರ ಕಲ್ತ್ರೇನ ತಿಳಿ ಸಾರು ಮಾಡೋದು? ತಿಳಿ ಸಾರು ಮಾಡೋದು ಹೇಳ್ಕೊಡ್ತಾಳಂತ. ಈಗ ಬಗಲ ಅಂತ ಆಕಿಗೆ ಎಲ್ಲ ಹಾಗಾದ್ರಿ. ತಿಳಿ ಸಾರು ಮಾಡೋದು ಹೇಳ್ಕೊಡ್ತೀರಾ? ಓ, very nice, very nice, very. ಓ, ಹ್ಯಾಗ್ ಮಾಡ್ಬೇಕು ತಿಳಿ ಸಾರು ಹೇಳಿ ಪದ್ಮಾವತಿ ಮೇಡಮ್. ತಿಳಿ ಸಾರು ಮಾಡ್ಬೇಕಾದ್ರೆ ಫಸ್ಟು ಆ್ಯಕ್ಚುಲಿ ಸ್ಟವ್ ಹಚ್ಬೇಕು. ನಾವೇನು ಮನೆಗೆ ಬೆಂಕಿ ಹಚ್ತೀವಿ ಒಂದು ಸಾರು ಮಾಡಕ್ಕೆ? ಸ್ಟವ್ ಹಚ್ಬೇಕಂತೀರಿ ಮೊದಲು. ಸ್ಟವ್ ಮೇಲೆ ಪಾತ್ರೆ ಇಡಬೇಕು. ಓ ಇಲ್ಲ, ನಾವಾಗ ಕುಂತ್ಕಂತೀವಿ ಇಲ್ಲಿ. ಹ? ಪಾತ್ರೆ ಇಟ್ಟು ಅದ್ರ ಮೇಲೆ ವಾಟರ್ ಹಾಕ್ಬೇಕು madam. Bisleri water, borewell water, lake water. ಮತ್ತು ವಾಟರ್ನಾಗ ಅವ್ವ ನೀರು ಸಿಕ್ಕರೆ ಸಾಕು.